ಚಟುವಟಿಕೆ.
ಅಲ್ಲಿ ನೋಡು, ಅಲ್ಲಿ ನೋಡು ಟೀಚರ್.
ಹಾ, ಈಗ ಎಣಿಕೆ ಸಂಬಂಧಪಟ್ಟಿದ್ ಮಾಡೋಣ. ಏನಿವು? ಇವೇನು? ಇವು ಏನಿವು? ಮಣಿ. ಇವು ಬಣ್ಣ ಹಚ್ಚಿದ ಕಲ್ಲು. ಇವು ದಾರದ ರೀಲು. ಹಾ, ಇವಾಗ ನಾನು ಯಾವ್ದನ್ನ ಯಾವ ವಸ್ತುನ ಎಷ್ಟು ಸಂಖ್ಯೆ ಹೇಳ್ತೀನಿ ಅಷ್ಟು ಕೊಡ್ಬೇಕು. ಆ ಹಾ, ಮುಂದೆ ಕುಂದ್ರು.
ನಿನ್ನ ಅಣ್ಣನು ಬರ್ತಾರೆ.
ವಿನಾಯಕ, ಆರು ಕಲ್ಲು ಕೊಡು. ಆರು ಕಲ್ಲು. ಹಾ ಹಾ. ಹ್ಮ್. ಹ್ಮ್. ಎಷ್ಟ್ ಕೇಳಿದ್ ನಮ್ ಚಿನ್ನಿ? ಆರು. ಎಷ್ಟ್ ಕೇಳಿದ್ದೆ? ಕಲ್ಲು. ಅದ್ ಕರೆಕ್ಟ್ ಆಗಿ ಕೊಟ್ಟನೇ ಇಲ್ಲ ನೋಡು. ನೀವೊಮ್ಮೆ ನನ್ಗೆ ಎಣಿಸ್ಕೊಡು. ಕೊಡು. ನೀನು ಏಳು ಮಣಿ ಕೊಡ ಅಪ್ಪ. ಏಳು ಮಣಿ.
ಒಂದು, ಎರಡು,
ಹ್ಮ್. ಮೂರು. ಹ್ಮ್.
ನಾಲ್ಕು,
ಹ್ಮ್.
ಐದು,
ಹ್ಮ್.
ಏಳು,
ಎಷ್ಟು ಕೊಟ್ಟಿ? ಎಷ್ಟು ಕೇಳಿದ್ದೆ ನಿನ್ಗ? ಎಷ್ಟು ಕೇಳಿದ್ದೆ ಪರನ?
ಏಳು,
ಏಳು. ಎಷ್ಟು ಕೊಟ್ಟಿ ನೀನು?
ಏಳು.
ಏಳು ಕೊಟ್ಟಿ ನೋಡೋಣ ಇನ್ನೊಮ್ಮೆ ಕರೆಕ್ಟ್. ಒಂದು, ಎರಡು, ಮೂರು, ಐದು ದಾರದ ರೀಲ್ ಕೊಡ ಅಪ್ಪ. ಹ್ಮ್.
ಒಂದು, ಎರಡು, ಮೂರು,
ಹಾ. ಹ್ಮ್. ಹ್ಮ್.
ಹಂಗಲ್ಲಮ್ಮ, ಅವ್ರ ಟೀಚರ್
ನಾಲ್ಕು,
ಹ್ಮ್.
ನೋಡಲ್ಲ ನೀರು.
ಐದು.
ಹಾ, ಎರಡು ಮಣಿ ಕೊಡು.
ಹಾ, ಹಂಗ್ ಕೊಡುವ.
ಎರಡು ಮಣಿ.
ಆದದಿ ಆದದಿ ಉಂಡಿ ತಿಂದು.
ಒಂದು,
ಹಾ.
ಉಂಡಿ ಕೊಟ್ಟು.
ಎರಡು.
ನಿನಗೇನೇನು ಕೇಳಿದ್ದೆ ನಾನು? ದಾರದ ರೀಲು, ಮಣಿ ಕೇಳಿದ್ನಲ್ಲ?
ದಾದಿಲ ಮನೆ.
ಅಲ್ಲಿ ನೋಡ ಟೀಚರ್, ಅವ್ರ ಏನು ಮಾಡಲ್ಲ
ಮಣಿ ಎಷ್ಟು ಕೇಳಿದ್ದೆ?
ಎರಡು.
ತಡಿ.
ಎರಡು. ಹ್ಮ್. ಸುರೇಶ, ಎಂಟು ಕಲ್ಲು ಕೊಡ ಅಪ್ಪ. ಹ್ಮ್, ಕೊಡು ಕಲ್ಲು ಎಂಟು.
ಒಂದನ್ನ.
ಹ್ಮ್ ಹ್ಮ್.
ಎರಡು,
ಜಿಗದನ್ನ.
ಹ್ಮ್.
ಐದು, ಎರಡು, ಮೂರು, ನಾಲ್ಕು,
ಮೂರು. ಹ್ಮ್. ಹ್ಮ್.
ಐದು, ಆರು, ಏಳು, ಎಂಟು.
ಹ್ಮ್. ಹ್ಮ್. ಎಷ್ಟು ಕೇಳಿದೆ?
ಎಂಟು ಅನ್ನ.
ಎಂಟು. ಒಂದು, ಎರಡು, ಮೂರು. ಎಲ್ಲಪ್ಪ ಚಿನ್ನಿ, ಮೂರು ದಾರದ ರೀಲ್ ಕೊಡಮ್ಮ. ಮೂರು ದಾರದ ರೀಲ್. ಒಂದು. ಹ್ಮ್.
ಎರಡು,
ಹ್ಮ್.
ಅಲ್ಲಿ ಮಕ ಒಂದು ಮಕ ನೋಡಿದ್ರೆ ಬರೇ ಇವತ್ತೇನಾಗತ್ತೆ ನಿನ್ ಮಕನ.
ಮೂರು.
ಚಯ ಮಾಡ್ರಿ, ಚಯ ಮಾಡ್ರಿ.
ಎಷ್ಟು ಕೇಳಿದೆ? ಮೂರು. ಕರೆಕ್ಟ್ ಕೊಟ್ಟಿಯಲ್ಲ? ಒಂದು, ಎರಡು, ಮೂರು. ಆ ಐದು. ಐದು ಮಣಿ ಕೊಡಮ್ಮ. ಐದು.
ಮನೆ.
ಐದು ಕೊಡು. ಐದು ಒಂದೊಂದ ಕೊಡು ನನ್ನ ಕೈಯಾಗ.
ಸುಮ್ಮನೆ ಕುಂದಿರ್ಬೇಕು.
ಒಂದು,
ಹಾಂ.
ಶಾಣೆ ಅದಿ.
ಎರಡು.
ಹಾಂ.
ನೀನು ಸುಮ್ಮನೆ ಕುಂದ್ರ.